Hi, hello, welcome back to Asha's Plants and Flowers YouTube channel. ಗುಲಾಬಿ ಗಿಡ ತುಂಬಾ ನಾಜೂಕಾಗಿರುವಂಥ ಗಿಡ. ಇದನ್ನು ಬೇಸಿಗೆಯಲ್ಲಿ ಯಾವ ರೀತಿ ಆರೈಕೆ ಮಾಡಬೇಕು, ಏನೆಲ್ಲ ಕೇರ್ ಟಿಪ್ಸನ್ನು ತೊಗೊಂಡ್ರೆ ಈ ಗುಲಾಬಿ ಗಿಡ ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿ ಬದುಕುಳಿಯುತ್ತೆ ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಕೆಲವು ಇಂಪಾರ್ಟೆಂಟ್ ಟಿಪ್ಸ್ ಕೂಡ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಚಳಿಗಾಲ ಹಾಗೂ ಬೇಸಿಗೆಗಾಲ ಗುಲಾಬಿ ಗಿಡ ಯಾವಾಗಲೂ ನಾವು ಚೆನ್ನಾಗಿ ಕೇರ್ ಮಾಡಿದ್ರೆ ವರ್ಷ ಪೂರ್ತಿ ನಮಗೆ ಹೂಗಳನ್ನು ಕೊಡ್ತಾನೆ ಇರುತ್ತೆ. ನನ್ನ ವಿಡಿಯೋಗಳಲ್ಲಿ ನೀವು ನೋಡ್ತಾನೆ ಬಂದಿದ್ದೀರಾ. ಚಳಿಗಾಲ ಆಗಿರ್ಬೋದು, ಬೇಸಿಗೆ ಆಗಿರ್ಬೋದು, ಮಳೆ ಆಗಿರ್ಬೋದು, ತುಂಬ ಚೆನ್ನಾಗಿ ಇದು ಹೂಗಳನ್ನು ಕೊಡುತ್ತೆ. ಅದಕ್ಕೆ ನಾವು ಏನೆಲ್ಲ ಮಾಡಬೇಕು? ಮೊದಲನೇದಾಗಿ ನೀರು. ನಾವು ನೀರನ್ನು ಯಾವ ರೀತಿ ಹಾಕಬೇಕು ನೋಡಿ. ನೀರನ್ನು ನಾವು ಹಾಕಬೇಕಾದ್ರೆ ಮೊದಲು ಅದರ ಒಂದು ಮಾಯಿಶ್ಚರನ್ನು ಚೆಕ್ ಮಾಡಬೇಕು. ಯಾವುದಾದ್ರೂ ಒಂದು ಕಡ್ಡಿ ಅಥವಾ ಪೆನ್ಸಿಲ್, ಪೇಸ್ಟ್ ಏನಾದರೂ ಒಂದು ಉದ್ದನೆಯ ವಸ್ತುವನ್ನು ತಗೊಂಡು ಈ ರೀತಿ ಮೊದಲು ಮಣ್ಣಿನಲ್ಲಿ ಚುಚ್ಚಿ ನೋಡಿ. ಮಣ್ಣು ಸ್ವಲ್ಪ ಆಳವಾಗಿ ಚೆಕ್ ಮಾಡ್ಕೊಳ್ಳಿ. ಕಡ್ಡಿಯಿಂದ ಅಥವಾ ಈ ಒಂದು ಕಬ್ಬಿಣದ ಯಾವುದಾದ್ರೂ ಒಂದು ಟೂಲ್ ಇರ್ಬೋದು, ಇದರಿಂದ ಮಣ್ಣು ಎಲ್ಲಿವರೆಗೆ ಹಸಿಯಾಗಿದೆ ಅದನ್ನು ನೋಡ್ಕೊಂಡ್ಬಿಟ್ಟು ನೀರನ್ನು ಹಾಕಿ. ಕೆಲವೊಮ್ಮೆ ಏನಾಗಿರುತ್ತೆ ಅಂತಂದರೆ ಕೆಳಗಡೆ ಎಲ್ಲ ಮಾಯಿಶ್ಚರ್ ಇರುತ್ತೆ, ಅಂದರೆ ಬೇರಿನವರೆಗೂ ಮಾಯಿಶ್ಚರ್ ಇರುತ್ತೆ, ಆದರೆ ಮೇಲ್ಗಡೆ ಮಾತ್ರ ಒಣಗಿರುತ್ತೆ. ಈ ಕಂಡೀಷನ್ನಲ್ಲಿ ನೀವು ನೀರನ್ನು ಎಷ್ಟು ಹಾಕಬೇಕು? ಸ್ವಲ್ಪ ಆ ಒಂದು ಹಸಿಯಾಗಿ ಒಣಗಿರುವಂಥ ಭಾಗ ಮಾತ್ರ ಹಸಿಯಾಗಬೇಕು. ಕೆಲವೊಮ್ಮೆ ಆಳದಲ್ಲಿ ಒಣಗಿರುತ್ತೆ, ಮೇಲ್ಗಡೆ ಮಾತ್ರ ಹಸಿಯಾಗಿರುತ್ತೆ. ಅಂತಂದರೆ ನಾವು ನೀರನ್ನು ಅರ್ಧಂಬರ್ಧ ಹಾಕಿರ್ತೀವಿ, ಅದು ಕೆಳಗಡೆ ಬೇರಿನವರೆಗೂ ತಲುಪಿರಲ್ಲ. ಹೀಗಿರುವಾಗ ಗಿಡ ಏನಾಗುತ್ತೆ, ಸ್ಟ್ರೆಸ್ನಲ್ಲಿ ಹೋಗುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ, ಮೇಲ್ಗಡೆ ಮಾತ್ರ ನೀರಿದೆ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆವರೆಗೂ ಬೇರಿನವರೆಗೂ ಹಸಿಯಾಗಿದೆಯೋ, ಮಾಯಿಶ್ಚರ್ ಇದೆಯೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡ್ದೇನೆ ಏನು ಮಾಡ್ತೀವಿ, ನೀರು ಹಾಕೋದನ್ನು ಅವಾಯ್ಡ್ ಮಾಡ್ತೀವಿ. ಹೀಗಿರುವಾಗ ಕೂಡ ಗಿಡ ಏನಾಗುತ್ತೆ, ಕೆಲವೊಮ್ಮೆ ಫಂಗಸ್ ಬಂದು ಒಣಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಎರಡೂ ಕಂಡೀಷನನ್ನು ನೋಡಿ ನೀವೇನು ಮಾಡಿ ಗಿಡಗಳಿಗೆ ನೀರನ್ನು ಕೊಡಿ. ಹಾಗಂತ ಮೇಲ್ಗಡೆ ಒಣಗಿದೆ, ಕೆಳಗಡೆ ನೀರಿದೆ, ನಾನು ನೀರು ಹಾಕಬೇಕಾ ಬೇಡವಾ ಅಂತಂದರೆ ನೀರನ್ನು ನೋಡಿ ಆ ಗಿಡಕ್ಕೆ ಅವಶ್ಯಕತೆ ಇದೆಯೋ ಇಲ್ವೋ, ಆ ಗಿಡದ ಎಲೆಗಳು ಹೇಗಿದೆ, ಏನಾದರೂ ಸ್ವಲ್ಪ ಬಾಡ್ದಾಗಿದೆಯೋ ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ನೀವು ನೀರನ್ನು ಹಾಕಬೇಕು. ಗುಲಾಬಿ ಗಿಡ ನೀರು ಕಡಿಮೆ ಆದರೂ ಒಣಗುತ್ತೆ, ನೀರು ಹೆಚ್ಚಿಗೆ ಆದರೂ ಕೂಡ ಫಂಗಸ್ ಬಂದುಬಿಟ್ಟು ಒಣಗಿ ಹೋಗುತ್ತೆ. ಮೊನ್ನೆ ಒಬ್ಬರು ಕೇಳಿದ್ರಿ ಗುಲಾಬಿ ಗಿಡದ ಡಿಸೀಸಸ್ ಅಂತಂದರೆ ಈ ಫಂಗಸ್ ಹಾಗೂ ಡೈಬ್ಯಾಕ್ ಬಗ್ಗೆ ತಿಳಿಸ್ಕೊಡಿ ಅಂತ. ಡೈಬ್ಯಾಕ್ ಬಗ್ಗೆ ಆಲ್ರೆಡಿ ನನ್ನ ಚಾನಲ್ನಲ್ಲಿ ಒಂದು ವಿಡಿಯೋ ಇದೆ, ದಯವಿಟ್ಟು ಚೆಕ್ ನೀವು ಮಾಡಿ ಅದರ ಬಗ್ಗೆ ಡೀಟೇಲ್ಸನ್ನು ಪಡ್ಕೊಳ್ಬೋದು ನೋಡಿ. ಆನಂತರ ಗುಲಾಬಿ ಗಿಡದಲ್ಲಿ ಬೆಸಲ್ ಶೂಟ್ಸ್ ಹೇಗೆ ಪಡ್ಕೊಳ್ಬೇಕು ಅನ್ನೋದನ್ನು ಕೂಡ ನಾನು ಹಿಂದೆ ಒಂದು ವಿಡಿಯೋ ಮಾಡಿ ತೋರಿಸ್ಕೊಟ್ಟಿದ್ದೀನಿ. ನಮಗೆ ಬೆಸಲ್ ಶೂಟ್ಸ್ ಎಷ್ಟು ಬರುತ್ತೋ ಗುಲಾಬಿ ಗಿಡದಲ್ಲಿ ಅಷ್ಟೇ ನಮಗೆ ಹೂಗಳು ಸಿಗ್ತಾ ಹೋಗುತ್ತೆ. ಯಾಕಂತಂದರೆ ಬೆಸಲ್ ಶೂಟ್ಸ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಹಾಗೆ ಆಗಿ ಅದರಲ್ಲಿ ಬರುವಂಥ ಹೂಗಳು ಕೂಡ ದೊಡ್ಡದಾಗಿರುತ್ತೆ, ಸ್ಟ್ರಾಂಗ್ ಆಗಿರುತ್ತೆ.
ಜೊತೆಗೆ ಹೂಗಳು ನಮಗೆ ಹೆಚ್ಚಿಗೆ ಕೂಡ ಸಿಗ್ತಾ ಹೋಗುತ್ತೆ. ಆ ನಂತರ ನೀವು ಗುಲಾಬಿ ಗಿಡವನ್ನು ಮೇಲಿನ ಮೇಲೆ ಟಿಪ್ ಪ್ರೂನಿಂಗ್ ಮಾಡ್ತಾಯಿರಿ. ಯಾಕಂತಂದರೆ ಗುಲಾಬಿ ಗಿಡದ ಟಿಪ್ ಮೇಲೆ ನಮಗೆ ಹೊಸ ಮೊಗ್ಗು ಹಾಗೂ ಹೂಗಳು ಬರುತ್ತೆ. ಹಾಗಾಗಿ ಮೇಲಿನ ಮೇಲೆ ಹೂಗಳು ಬಾಡೋದ ನಂತರ ಅದನ್ನು ಟಿಪ್ಪನ್ನು ಕಟ್ ಮಾಡಿ ತೆಗಿತಾ ಇರಿ. 5 ಎಲೆಗಳ 3 ಎಲೆಗಳ ಬಿಟ್ಟು 5 ಎಲೆಯ ಮೇಲೆ ನೋಡ್ ಮೇಲೆ ಕಟಿಂಗ್ ಮಾಡಿ. ಇದರಿಂದ ನಿಮಗೆ ಹೂಗಳು ದೊಡ್ಡ ಗಾತ್ರದಲ್ಲಿ ಸಿಗುತ್ತೆ. ಇದನ್ನು ನಾನು ಹಿಂದಿನ ವಿಡಿಯೋನಲ್ಲಿ ಕೂಡ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಆನಂತರ ಬಾಡಿದ ಹೂಗಳು ಏನು ಮಾಡುತ್ತೆ, ಈ ಇನ್ಸೆಕ್ಟ್ಸನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಬಾಡಿರುವಂಥ ಒಣಗಿರುವಂಥ ಹೂಗಳನ್ನು ಸಾಧ್ಯವಾದಷ್ಟು ಕಟ್ ಮಾಡಿ ತೆಗಿತಾ ಇರಿ. ಜೊತೆಗೆ ಈ ದೇಸಿ ಗುಲಾಬಿ ಹೂವು ಏನಿರುತ್ತಲ್ಲ, ಇವು ಕೇವಲ ಒಂದು ದಿನ ಮಾತ್ರ ಗಿಡದಲ್ಲಿ ಅರಳಿರುತ್ತೆ. ಆನಂತರ ಸಾಯಂಕಾಲ ಹಾಗೂ ನೆಕ್ಸ್ಟ್ ಡೇ ಏನಾಗುತ್ತೆ, ಪೂರ್ತಿಯಾಗಿ ಬಾಡೋಗುತ್ತೆ. ಅದರಲ್ಲೂ ಈ ಬೇಸಿಗೆಯಲ್ಲಿ ಮಾತ್ರ ಕೆಲವೊಮ್ಮೆ ಸಾಯಂಕಾಲನೇ ಬಾಡೋಗ್ಬಿಡುತ್ತೆ. ಹಾಗಾಗಿ ಸಾಯಂಕಾಲ ಏನು ಮಾಡಿ ಅದನ್ನು ಕಟ್ ಮಾಡಿ ತೆಗೆದಾಕ್ಬಿಡಿ. ಇಲ್ಲ ಅಂತಂದರೆ ಅರಳಿರುವಾಗಲೇ ನೀವು ಕಟ್ ಮಾಡಿ ನಿಮ್ಮ ಒಂದು ಅನುಕೂಲಕ್ಕೆ ಬಳಸ್ಕೊಂಡ್ರೆ ಇನ್ನೂ ಒಳ್ಳೆಯದು. ಇದರಿಂದ ಗಿಡದಲ್ಲಿ ಏನಾಗುತ್ತೆ ಅಂತಂದರೆ ಎನರ್ಜಿ ಸ್ಟೋರ್ ಆಗಿರುತ್ತೆ ನೋಡಿ. ಆನಂತರ ಈ ರೀತಿ ಗುಲಾಬಿ ಗಿಡದಲ್ಲಿ, ದೇಸಿ ಗುಲಾಬಿ ಗಿಡದಲ್ಲಿ ಚಿಕ್ಕ ಎಲೆಗಳಿರಿದ್ರೆ, ಹೈಬ್ರಿಡ್ ಗುಲಾಬಿ ಗಿಡದಲ್ಲಿ ಏನಾಗಿರುತ್ತೆ, ದೊಡ್ಡ ಗಾತ್ರದ ಎಲೆಗಳು ಬರುತ್ತೆ. ಹಾಗಾಗಿ ಗಿಡದಲ್ಲಿ ಕೆಲವೊಮ್ಮೆ ಈ ಚಿಕ್ಕ ಈ ಬಟನ್ ರೋಸಸ್ ಏನಿರುತ್ತಲ್ಲ, ಅದಕ್ಕೆ ಅಷ್ಟೊಂದು ನೀರಿನ ಅವಶ್ಯಕತೆ ಇಲ್ಲದೆ ಹೋದರೂ ಈ ಹೈಬ್ರಿಡ್ ಗುಲಾಬಿ ಗಿಡಕ್ಕೆ ಮಾಯಿಶ್ಚರ್ ತುಂಬ ಚೆನ್ನಾಗಿ ಬೇಕಾಗತ್ತೆ. ನಾವು ನೀರನ್ನು ಎಷ್ಟು ಚೆನ್ನಾಗಿ ಎಷ್ಟು ಸರಿಯಾಗಿ ಬಳಕೆ ಮಾಡ್ತೀವಿ ಅಷ್ಟು ಗುಲಾಬಿ ಗಿಡದ ಎಲೆಗಳಾಗಿರ್ಬೋದು, ಅದರ ಸ್ಟೆಮ್ ಆಗಿರ್ಬೋದು ಚೆನ್ನಾಗಿರುತ್ತೆ. ಆನಂತರ ಈ ಗುಲಾಬಿ ಗಿಡಕ್ಕೆ ಓವರ್ fertilizer ಆದರೂ ಕೂಡ ಕೆಲವೊಮ್ಮೆ ಏನಾಗುತ್ತೆ, ಫಂಗಸ್ ಬರುವಂಥ ಸಾಧ್ಯತೆ ಇರುತ್ತೆ. ಈ ಗುಲಾಬಿ ಗಿಡ ಹೆವಿ ಫೀಡರ್ ಜೊತೆಗೆ ಕಂಟ್ರೋಲಲ್ಲಿ ನಾವು ಫೀಡಿಂಗ್ ಮಾಡೋದ್ರಿಂದ ಗುಲಾಬಿ ಗಿಡ ತುಂಬ ಚೆನ್ನಾಗಿ ಏನಾಗುತ್ತೆ, ಸರ್ವೈವ್ ಮಾಡುತ್ತೆ, ಅಂದರೆ ಬದುಕುತ್ತೆ. ಜೊತೆಗೆ ಗುಲಾಬಿ ಗಿಡಕ್ಕೆ ನಾವು ಯಾವಾಗಲೂ ಆ್ಯಸಿಡಿಕ್ ಸಾಯಿಲನ್ನು ಮೇಂಟೈನ್ ಮಾಡಿರಬೇಕು. ಗುಲಾಬಿ ಗಿಡಕ್ಕೆ ಆ್ಯಸಿಡಿಕ್ ಸಾಯಿಲ್ ತುಂಬ ಇಷ್ಟ. ನೋಡಿ, ಇದೊಂದು ಟೈಗರ್ ರೋಸ್, ಇದರಲ್ಲಿ ಎಷ್ಟು ಚೆನ್ನಾಗಿ ಹೂಗಳು ಬರ್ತಾ ಇದೆ. ಈ ರೀತಿ ಹೂಗಳು ಬರಬೇಕು ಅಂತಂದರೆ ನೀವು ಕೆಲವೊಂದು ವಿಷಯಗಳ ಬಗ್ಗೆ ಗಮನ ಇಟ್ಕೊಳ್ಬೇಕು. ಅವೆಲ್ಲವುಗಳನ್ನು ಈ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಇನ್ನೊಂದೇನು ಅಂತಂದರೆ, ಗುಲಾಬಿ ಗಿಡವನ್ನು ಕಟಿಂಗ್ ಮಾಡಿದ ನಂತರ ಆ ಗಿಡದ ಒಂದು ಕಟ್ ಮಾಡಿರುವಂಥ ಭಾಗವನ್ನು ಸೀಲ್ ಮಾಡದೇ ಇರಬೇಡಿ. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ಈ ಬೇಸಿಗೆಯಲ್ಲಿ ಅಷ್ಟೊಂದು ಡೈಬ್ಯಾಕ್ ಬರಲ್ಲ, ಆದರೆ ಈ ಮಳೆಗಾಲದಲ್ಲಿ ಹಾಗೂ ಚಳಿಗಾಲದಲ್ಲಿ, ಜೊತೆಗೆ ಇವಾಗ ಈ ಮಳೆಯೆಲ್ಲ ಈ ಬೇಸಿಗೆಯಲ್ಲಿ ಬರುತ್ತಲ್ಲ, ಅಡಮಳೆ ಅಂತಾರಲ್ಲ, ಆ ಮಳೆಗೂ ಕೂಡ ಗುಲಾಬಿ ಗಿಡ ಚೆನ್ನಾಗಿ ಚಿಗುರೋದ್ರ ಜೊತೆಗೆ ಕಟ್ ಮಾಡಿರುವಂಥ ಭಾಗವನ್ನು ನೀವು ಹಾಗೆ ಬಿಟ್ಟರೆ ಅಂತಂದರೆ ಆ ಗಿಡ ಏನಾಗುತ್ತೆ, ಡೈಬ್ಯಾಕ್ ಆಗೋದಕ್ಕೆ ಶುರು ಆಗುತ್ತೆ. ಅದನ್ನು ನೀವು ಈ ಮೇಣದ ಬತ್ತಿ ಇರುತ್ತಲ್ಲ, ಅದನ್ನು ಕರಗಿಸಿ ಸೀಲ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ನೇಲ್ ಪಾಲಿಷ್ ಇರುತ್ತಲ್ಲ, ನಾವು ಉಗುರಿಗೆಲ್ಲ ಹಚ್ಕೊಳ್ಳುವಂಥ ನೇಲ್ ಪಾಲಿಷ್, ಎಕ್ಸ್ಪೈರ್ ಆಗಿರುವಂಥ ನೇಲ್ ಪಾಲಿಷ್ ಆಗಿರ್ಬೋದು, ನಿಮಗೆ ಬೇಡದೇ ಇರುವಂಥ ನೇಲ್ ಪಾಲಿಷ್ ಇದ್ದರೆ ಅದನ್ನು ನೀವು ಆ ಕಟ್ ಮಾಡಿರುವಂಥ ಭಾಗದ ಮೇಲೆ ಅಂಟಿಸೋದ್ರಿಂದ ಅಲ್ಲಿ ಡೈಬ್ಯಾಕ್ ಬರಲ್ಲ. ನೀವು ಅದ್ರ ಮೇಲೆ ಎಷ್ಟೇ ನೀರು ಹಾಕಿದ್ರೂ ಕೂಡ ಅದು ಒಮ್ಮೆ ಒಣಗ್ತು ಅಂತಂದರೆ ಏನಾಗುತ್ತೆ, ಆ ಭಾಗ ಸೀಲ್ ಆಗೋಗ್ಬಿಡುತ್ತೆ. ಅಲ್ಲಿ ಮಾಯಿಶ್ಚರ್ ಎಷ್ಟೇ ಬಿದ್ದರೂ ಕೂಡ ಅಲ್ಲಿ ಒಳಗಡೆ ಭಾಗದಲ್ಲಿ ಏನಾಗಲ್ಲ, ಸ್ಟೆಮ್ನ ಒಳಗಡೆ ನೀರು ಹೋಗಲ್ಲ. ಹಾಗಾಗಿ ಅಲ್ಲಿ dieback deseae ಬರಲ್ಲ. ನೋಡಿ, ಇದು ಕಟಿಂಗ್ನಿಂದ ಬೆಳೆಸಿರುವಂಥ ಬಟನ್ ರೋಸ್. ಕಟಿಂಗ್ ಹಚ್ಚಿನೂ ಕೂಡ ತುಂಬ ದಿನ ಆಗಿಲ್ಲ, ಆಗಲೇ ಅದರಲ್ಲಿ ಏನಾಗಿದೆ, ಬೆಸಲ್ ಶೂಟ್ಸ್ ಬರ್ತಾ ಇದೆ. ಈ ರೀತಿ ಬರಬೇಕು ಅಂತಂದರೆ ನೀವು ಗುಲಾಬಿ ಗಿಡದಲ್ಲಿ ಹೆಚ್ಚಾಗಿ ನೀವು ಈ ಟೀ ಪೌಡ್ರ್ ಏನಿರುತ್ತಲ್ಲ ಅದನ್ನು ಬಳಸಿ. ಇದರಿಂದ ಗುಲಾಬಿ ಗಿಡದಲ್ಲಿ ಹೆಚ್ಚಿಗೆ ಹೆಚ್ಚಿಗೆ ಏನಾಗುತ್ತೆ, ಬೆಸಲ್ ಶೂಟ್ಸ್ ಬರುತ್ತೆ. ಯಾಕಂತಂದರೆ ಗುಲಾಬಿ ಗಿಡದಲ್ಲಿ ಆ್ಯಸಿಡಿಕ್ ಕಂಟೆಂಟ್ ಇರೋದ್ರಿಂದ ಬೆಸಲ್ ಶೂಟ್ಸ್ ಬರೋದಕ್ಕೆ ಹೆಚ್ಚಾಗಿ ಇದು ಹೆಲ್ಪ್ ಮಾಡುತ್ತೆ. ಜೊತೆಗೆ ಈ ಆಲೂಗಡ್ಡೆ ಸಿಪ್ಪೆ ಹಾಗೂ ಈರುಳ್ಳಿ ಸಿಪ್ಪೆ ಇರುತ್ತಲ್ಲ, ಅದನ್ನು ನೀವೇನು ಮಾಡಿ ಈ ಗುಲಾಬಿ ಗಿಡದಲ್ಲಿ ಮೇಲಿನ ಮೇಲೆ ಬಳಸೋದ್ರಿಂದ ಕೂಡ ಏನಾಗುತ್ತೆ, ಬೆಸಲ್ ಶೂಟ್ಸ್ ಚೆನ್ನಾಗಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಆನಂತರ ಈ ಫಂಗಸ್ ಬರಬೇಕಾದ್ರೆ ನಾವು ಕೆಲವೊಮ್ಮೆ ಗುಲಾಬಿ ಗಿಡಗಳಿಗೆ ನಮ್ಮ ಹತ್ರ ಒಂದು 2-3 ಗುಲಾಬಿ ಗಿಡಗಳು ಅಷ್ಟೇ ಇದೆ, ನಾವು ಹೊರಗಡೆಯಿಂದ ಯಾವುದೇ ರೀತಿ ಫಂಗಿಸೈಡ್ ತರೋದಕ್ಕೆ ಅನುಕೂಲ ಇಲ್ಲ ಅನ್ನೋರು ನಿಮ್ಮ ಮನೆಯಲ್ಲೇ ಸಿಗುವಂಥ ಅರಿಶಿಣದ ಪುಡಿ ಏನಿರುತ್ತಲ್ಲ ಅದನ್ನು ನೀವೇನು ಮಾಡಿ ವಾರಕ್ಕೊಂದ್ಸರಿ ಅಥವಾ 15 ದಿನಗಳಿಗೆ ಒಮ್ಮೆನಾದರೂ 1 ಚಮಚ ಅಥವಾ ಅರ್ಧ ಚಮಚದಷ್ಟು ಈ ರೀತಿ ಮಣ್ಣಿನಲ್ಲಿ ಮಿಕ್ಸ್ ಮಾಡೋದ್ರಿಂದ ಗುಲಾಬಿ ಗಿಡದಲ್ಲಿ ಯಾವುದೇ ರೀತಿಯ ಫಂಗಸ್ ಬರಲ್ಲ. ನಮ್ಮ ಹತ್ರ ಹೆಚ್ಚಿಗೆ ಗುಲಾಬಿ ಗಿಡಗಳಿದೆ ಅಂತಂದರೆ ನೀವು ಮಾರ್ಕೆಟಿಂದ ಸಾಫ್ ಫಂಗಿಸೈಡ್ ಅಂತ ಸಿಗುತ್ತೆ, ಅದನ್ನು ಕೂಡ ನೀವು ಮಣ್ಣಿನಲ್ಲಿ ಏನು ಮಾಡ್ಬೋದು, ಲಿಕ್ವಿಡ್ ಫಾರ್ಮ್ನಲ್ಲೂ ಕೊಡ್ಬೋದು ಹಾಗೂ ಡ್ರೈ ಫಾರ್ಮ್ನಲ್ಲೂ ಕೊಡ್ಬೋದು. ನಮ್ಮ ಕಡೆ ಮಳೆ ಆಗ್ತಾ ಇರೋದ್ರಿಂದ ನಾನು ಇವತ್ತು ಏನು ಮಾಡ್ತಾ ಇದ್ದೀನಿ, ಒಣ ಅರಿಶಿಣದ ಪುಡಿಯನ್ನು ಸ್ಪ್ರಿಂಕಲ್ ಮಾಡ್ತಾ ಇದ್ದೀನಿ. ನಿಮ್ಮ ಕಡೆ ಬಿಸಿಲು ಹೆಚ್ಚಾಗಿದೆ ಅಂತಂದರೆ ನೀವು ಮಣ್ಣಿನಲ್ಲಿ 1 ಲೀಟರ್ ನೀರಿನಲ್ಲಿ 1 ಚಮಚ ಅರಿಶಿಣದ ಪುಡಿಯನ್ನು ಏನು ಮಾಡಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೀರನ್ನು ಹಾಕಿ. ಜೊತೆಗೆ ಗಿಡದ ಮೇಲೂ ನೀವು ಚೆನ್ನಾಗಿ ಅದನ್ನು ಈವ್ನಿಂಗ್ ಹಾಗೂ ಮಾರ್ನಿಂಗ್ 10 ಗಂಟೆಯ ನಂತರ ಯಾವುದೇ fertilizer ಆಗಿರ್ಬೋದು, ಯಾವುದೇ ಫಂಗಿಸೈಡ್ ಆಗಿರ್ಬೋದು, ಗಿಡಗಳ ಮೇಲೆ ಬೇಸಿಗೆಯಲ್ಲಿ ಸ್ಪ್ರೇ ಮಾಡಲೇಬೇಡಿ. ಆನಂತರ ನಾನು ಹೇಳ್ತಾ ಇದ್ದೆ, ಈ ಅರಿಶಿಣದ ಪುಡಿಯನ್ನು ನೀವು ಗಿಡದ ಮೇಲೂ ಕೂಡ ಸ್ಪ್ರೇ ಮಾಡೋದ್ರಿಂದ ಗಿಡದ ಮೇಲೆ ಎಲೆಗಳ ಹಿಂದ್ಗಡೆ ಏನಾದರೂ ಈ ಫಂಗಸ್ ಬಂದಿದ್ದರೆ ಅಥವಾ ಎಲೆಗಳ ಹಿಂಬದಿಯಲ್ಲಿ ಯಾವುದಾದ್ರೂ ಇನ್ಸೆಕ್ಟ್ಸ್ ಇದ್ದರೆ ಈ ನೀರನ್ನು ಸ್ಪ್ರೇ ಮಾಡೋದ್ರಿಂದ ಕೂಡ ನೀವು ತಕ್ಕ ಮಟ್ಟಿಗೆ ಗುಲಾಬಿ ಗಿಡವನ್ನು ಸೇವ್ ಮಾಡ್ಕೊಳ್ಬೋದು. ಆ ನಂತರ ನೋಡಿ, ಈ ರೀತಿ ಯೂಸ್ ಮಾಡಿರುವಂಥ ಟೀ ಪೌಡ್ರ್ನಲ್ಲಿ ಒಂದು 4 ಚಮಚದಷ್ಟು ಅರಿಶಿಣದ ಪುಡಿಯಲ್ಲಿ ಒಂದು 10 ಚಮಚ ಟೀ ಪೌಡ್ರ್ ಯೂಸ್ ಮಾಡಿರುವಂಥ ಟೀ ಪೌಡ್ರಲ್ಲಿ ಮಿಕ್ಸ್ ಮಾಡಿ ಗಿಡಗಳಲ್ಲಿ ಫೀಡಿಂಗ್ ಮಾಡೋದ್ರಿಂದ ನಿಮ್ಮ ಹತ್ರ ಯಾವುದೇ ಕಂಪೋಸ್ಟ್ ಇಲ್ಲ, ಯಾವುದೇ fertilizer ಇಲ್ಲ ಅಂದ್ರೆ ಕೂಡ ನೀವೇನು ಮಾಡ್ಬೋದು, ಈ ಟೀ ಪೌಡ್ರನ್ನ ಕಂಪೋಸ್ಟ್ ಥರ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಇದನ್ನು ನಾನು ಮಲ್ಲಿಗೆ ಗಿಡದಲ್ಲೂ ಕೂಡ ಹಾಕ್ತಾ ಇದ್ದೀನಿ, ಇದನ್ನು ದಾಸವಾಳ ಗಿಡದಲ್ಲೂ ಕೂಡ ಈ ಒಂದು ಮಿಕ್ಸ್ಚರನ್ನು ನೀವು ಹಾಕೋದ್ರಿಂದ ಆ ಗಿಡದಲ್ಲಿ ಏನಾದರೂ ಫಂಗಸ್ ಬಂದಿದ್ದರೆ ಅದರಿಂದ ಕೂಡ ನೀವೇನು ಮಾಡ್ಬೋದು, ಆ ಗಿಡಗಳನ್ನು ರಕ್ಷಣೆ ಮಾಡ್ಕೊಳ್ಬೋದು. ಈ ಟೀ ಪೌಡ್ರ್ನಲ್ಲಿ ಸಾಕಷ್ಟು ನೈಟ್ರೋಜನ್ ಇರೋದ್ರಿಂದ ನೀವು ಕಂಪೋಸ್ಟ್ ಹಾಕೋದಕ್ಕೆ ಆಗ್ತಾ ಇಲ್ಲ ಅಂತಂದ್ರೂ ಕೂಡ ಈ ಟೀ ಪೌಡ್ರನ್ನ ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಹಚ್ಚ ಹಸಿರಾಗಿ ಬೆಳೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಗುಲಾಬಿ ಗಿಡಗಳನ್ನು ಬೇಸಿಗೆಯಲ್ಲಿ ಯಾವ ರೀತಿ ಫಂಗಸ್ ಹಾಗೂ ಡೈಬ್ಯಾಕ್ನಿಂದ ರಕ್ಷಣೆ ಮಾಡ್ಬೋದು ಅಂತ ಈ ವಿಡಿಯೋನಲ್ಲಿ ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching. Bye. Happy gardening. ಏನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ಖಂಡಿತ ನಾನು ಆನ್ಸರ್ ಮಾಡ್ತಾ ಇರ್ತೀನಿ. ಬಾಯ್.